ಸರ್ ನಮಸ್ತೆ.
ನಮಸ್ತೆ.
ಬಿಗ್ ಬಾಸ್ ಅನ್ನೋದು ಒಂದು ಇತಿಹಾಸ ಕ್ರಿಯೇಟ್ ಮಾಡಿರ್ತಕ್ಕಂಥ ಶೋ.
ಹೌದು.
ಅಂದ್ರೆ ಈಗಾಗಲೇ 11ನೇ ಸೀಸನ್ ಕಂಪ್ಲೀಟ್ ಆಗೋ ಸ್ಟೇಜ್ ಬಂದಿದೆ. ಸೊ ಇದ್ರ ಮಧ್ಯದಲ್ಲಿ ಊಹಾಪೋಹಗಳು ಇನ್ನೊಂದು ಮತ್ತೊಂದು ಮಗದೊಂದು ಹರಿದಾಡ್ತಾ ಇರ್ತಕ್ಕಂಥದ್ದು.
ನೋಡಿ, ಅದರಲ್ಲೂ ನಮ್ಮ ಕರ್ನಾಟಕದ ಪ್ರಾದೇಶಿಕ ಚಾನೆಲ್ಸ್ಗಳು ಅಂತ ಏನಿದೆ, ಅದರಲ್ಲೂ ನಮ್ಮಲ್ಲಿ ಕಲರ್ಸ್ ಅಲ್ಲಿ ಏನು ಇದು ಬಿಗ್ ಬಾಸ್ ಕಾರ್ಯಕ್ರಮ ಬರ್ತಾ ಇದೆ, ಅದ್ರಷ್ಟು ವರ್ಸ್ಟ್ ಲೈವ್ ಪ್ರೋಗ್ರಾಮು ಬೇರೆ ಇಲ್ಲ. ಆಮೇಲೆ ಜನಗಳಿಗೆ ಏನಾಗುತ್ತೆ ಅಂದ್ರೆ ನೋಡಿ, ಚಾನೆಲ್ಸ್ಗಳು TRPಗೋಸ್ಕರ ಒಂದು ಪ್ರೋಗ್ರಾಮ್ ಅನ್ನ ಮಾಡ್ತವೆ. ಆ TRP based ಆಗಿ ಜನಗಳನ್ನ ತಪ್ಪು ದಾರಿಗೆ ಎಳೆಯುವಂತ ಕೆಲಸವನ್ನ, ಒಂದು ಮಂಗ ಮಾಡುವಂತ ಪ್ರೋಗ್ರಾಮ್ ಅನ್ನ ಕಲರ್ಸ್ ಕನ್ನಡ ಕೊಡ್ತಾ ಇದೆ ಹೊರತು, ಅತ್ಯಾಧುನಿಕವಾಗಿ ಅದು ಅತ್ಯಧಿಕವಾಗಿ TRP ಅನ್ನ ತಗೊಳ್ಳುವಂತ ಕಲರ್ಸ್ ಕನ್ನಡ ಜನಗಳನ್ನ ಸಂಪೂರ್ಣವಾಗಿ ಒಂದು ತಪ್ಪು ದಾರಿಗೆ ಎಳೆಯುವಂತ ಕೆಲಸ ಮಾಡ್ತಾ ಇದೆ. ಇಲ್ಲಿ ಸಮಸ್ಯೆ ಏನು ಅಂದ್ರೆ, ಬಿಗ್ ಬಾಸ್ ಇಂದ ಜನಗಳಿಗೆ ಏನಾದ್ರು ಒಂದು ಒಳ್ಳೆಯ ಕಂಟೆಂಟ್ ಇದೆಯಾ? ಜನಗಳಿಗೆ ಏನಾದ್ರು ಬದಲಾವಣೆಯಾಗುವಂತಹ, ಸಾಮಾಜಿಕ ಅರಿವು ನೀಡುವಂತಹ ಒಂದು ಒಳ್ಳೆ ಉದ್ದೇಶ ಇದೆಯಾ? ಚಾನೆಲ್ಗಳು ಅಂದ್ರೆ ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ ಬರೀ TRP based ಪ್ರೋಗ್ರಾಮ್ಗಳನ್ನ ಮಾಡ್ತಾ ಇದೆ. ಆಯ್ತು, ಈ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ನಾನು ಯಾಕೆ ಇವತ್ತು ತುಂಬಾ ಅಪೋಸ್ ಅನ್ನ ಮಾಡ್ತಾ ಇದ್ದೀನಿ ಅಂದ್ರೆ, ಒಂದು ಕಾರ್ಯಕ್ರಮ ಮಾಡ್ಬೇಕು ಅಂದ್ರೆ ದುಡ್ಡು ಎಲ್ಲಿಂದ ಬರ್ಬೇಕು? ಒಬ್ಬ ಪ್ರೊಡ್ಯೂಸರ್ ಇರ್ಬೇಕು, ಇಲ್ಲ ಒಂದು ಅಡ್ವರ್ಟೈಸ್ಮೆಂಟ್ ಕಂಪ್ನಿಯಿಂದ ಬರ್ಬೇಕು. ನಮ್ಮ ಕರ್ನಾಟಕದಲ್ಲಿ ನಾನು ಯಾವಾಗೂ ಮಾತಾಡ್ತಾ ಇರ್ತೀನಿ, ಈ ಆನ್ಲೈನ್ ಗೇಮ್ಗಳನ್ನ ಬ್ಯಾನ್ ಮಾಡಿ, ಸಾರ್ವಜನಿಕರು ಏನು ಈ ರಮ್ಮಿ ಆನ್ಲೈನ್ ಗೇಮ್ಸ್ಗಳು, ಲೂಡೋ ಮತ್ತೊಂದು ಮಗದೊಂದು ಅಂತ ಬರ್ತಾವಲ್ಲ, ಅದರಿಂದ ಜನ ಎಷ್ಟು ಇವತ್ತು ಯುವಕರು ತಪ್ಪು ದಾರಿಗೆ ಹೋಗ್ತಿದ್ದಾರೆ, ಮನೆ ಮಠ ಮಾಡ್ಕೊಂಡು ಹಾಳಾಗ್ತಾ ಇದ್ದಾರೆ, ಕೋಟ್ಯಾಂತರ ರೂಪಾಯಿನ ಕಳ್ಕೋತಿದ್ದಾರೆ ಇವತ್ತು. ಅಂತಹ ಅದ್ಯಾವ್ದು A23 ರಮ್ಮಿಯನ್ನ ಪ್ರಮೋಷನ್ ಮಾಡಿ ಅದರಿಂದ ಬರುವಂತ ದುಡ್ಡನ್ನ ಬಿಗ್ ಬಾಸ್ ಪ್ರೋಗ್ರಾಮ್ ಅಲ್ಲಿ ಬಂಡವಾಳ ಹಾಕಿ ಆ ಬಿಗ್ ಬಾಸ್ ಶೋನ ನಡೆಸಿ ಜನಗಳಿಗೆ ತಪ್ಪು ದಾರಿಗೆ ತಳ್ತಾ ಇದ್ದಾರೆ.